ಒಳ ಮೀಸಲಾತಿ ಕುರಿತಾದ supreme court ತೀರ್ಪನ್ನ ರಾಜ್ಯ ಸರ್ಕಾರ ಶೀಘ್ರವಾಗಿ ಜಾರಿಗೊಳಿಸಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಎಚ್ ಮಲ್ಲೇಶ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶದಲ್ಲಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಹೋರಾಟ ಮೂರು ದಶಕಗಳ ಕಾಲದ ದೊಡ್ಡ ಪ್ರಮಾಣದ ಹೋರಾಟ. ಪರಿಶಿಷ್ಟ ಜಾತಿಗಳಲ್ಲಿ ಸಾಮಾಜಿಕ ಹಾಗೂ ಆರ್ಥಿಕವಾಗಿ ಹೆಚ್ಚು ಹಿಂದುಳಿದಿರುವ ಜಾತಿಗಳ ಅಭಿವೃದ್ಧಿಗೆ ಕೋರ್ಟ್ ತೀರ್ಪು ಸಾಕ್ಷಿಯಾಗಲಿದೆ ಎಂದರು. ಮುಖ್ಯಮಂತ್ರಿಗಳು ಕೂಡಲೇ ವಿಶೇಷ ಅಧಿವೇಶನ ಕರೆದು ಒಳ ಮೀಸಲಾತಿ ಘೋಷಣೆ ಮಾಡಬೇಕು, ಕೋರ್ಟ್ ಆದೇಶವನ್ನ ಜಾರಿಗೊಳಿಸಬೇಕು ಎಂದು ಒತ್ತಾಯ ಮಾಡಿದರು. ಕಣ್ಣಾಳ್ ಅಂಜಿನಪ್ಪ, ಜಿಎಸ್ ಲೋಕೇಶ್, ಸಮಾದಪ್ಪ, ನಿಂಗರಾಜ್, ಅಣ್ಣಪ್ಪ ತಣಿಗೆರೆ, ಎಚ್ಸಿ ಮಲ್ಲಪ್ಪ, ಮಾಲತೇಶ್ ಸುದ್ದಿಗೋಷ್ಠಿಯಲ್ಲಿದ್ದರು.
ಯಾವುದಾದ್ರೂ ಒಂದು ಹೆಚ್ಚು ಹೆಚ್ಚು ಚರ್ಚೆಗೊಳಗಾಗ್ತಕ್ಕಂಥ ವಿಚಾರ ಇದ್ದರೆ ಅದು ಮೀಸಲಾತಿ ವಿಚಾರ. ಪರ ವಿರೋಧ ಮತ್ತು ಇನ್ನೆಲ್ಲ ಅಂಶಗಳನ್ನು, ನಮಗೆ ಸಿ ಮೀಸಲಾತಿ ಬೇಕು, ನಮಗೆ ರಿಸರ್ವೇಷನ್ ಬೇಕು, ಇಂಥ ಎಲ್ಲ ಅವಕಾಶಗಳನ್ನು, ಅನಾನುಕೂಲಗಳನ್ನು ಹೆಚ್ಚು ಚರ್ಚೆಗೆ ಒಳಪಡಿಸ್ತಕ್ಕಂಥದ್ದೇ ಮೀಸಲಾತಿ ವಿಚಾರ. ಇಲ್ಲಿ ಕರ್ನಾಟಕದಲ್ಲಿ ಮೀಸಲಾತಿಯಲ್ಲಿಯೇ ಪರಿಶಿಷ್ಟ ಜಾತಿ ನೂರ ಒಂದು ಜಾತಿಗಳಲ್ಲಿ ತಾರತಮ್ಯ ಆಗಿದೆ, ಸಂವಿಧಾನಿಕ ಸೌಲಭ್ಯಗಳ ವಿತರಣೆಯಲ್ಲಿ ಹಂಚಿಕೆಯಲ್ಲಿ ವ್ಯತ್ಯಾಸ ಆಗಿದೆ, ವಂಚನೆ ಆಗಿದೆ, ಅನ್ಯಾಯ ಆಗಿದೆ ಅನ್ನೋಂಥ ಒಂದು ಕೂಗು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪಂಜಾಬ್ನಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಹರಿಯಾಣ, ಕೇರಳ ಮತ್ತು ಈಗ ಉತ್ತರ ಪ್ರದೇಶ್, ಈ ಥರ ಎಲ್ಲ ರಾಜ್ಯಗಳಲ್ಲೂ ಕೂಡ ಒಳ ಮೀಸಲಾತಿಗಾಗಿ ಹೋರಾಟಗಳು ನಡ್ಕೊತ ಬಂದಿರತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಈ ತೀರ್ಪಿಗೆ ಸಂಬಂಧಪಟ್ಟಂಗೆ ಎರಡು ಸಾವಿರದ ನಾಲ್ಕರಲ್ಲಿ ಸಂತೋಷ್ ಹೆಗ್ಡೆ ಅನ್ನೋಂಥ ಒಬ್ಬ supreme court ಜಡ್ಜಿನ ಐದು ಜನರ ನ್ಯಾಯಪೀಠ ಇ ವಿ ಚೆನ್ನಪ್ಪ ಚೆನ್ನಯ್ಯ ಅನ್ನೋಂಥ ಒಂದು ಪ್ರಕರಣದಲ್ಲಿ, E V Chennaiah versus Andhra Pradesh ಅನ್ನೋಂಥ ಪ್ರಕರಣದಲ್ಲಿ ಒಳ ಮೀಸಲಾತಿಯನ್ನು ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಕೊಡೋದಕ್ಕೆ ಅವಕಾಶ ಇಲ್ಲ ಅನ್ನೋಂಥದ್ದನ್ನು ಪ್ರಸ್ತಾಪ ಮಾಡಿ ಆ ಒಳ ಮೀಸಲಾತಿಯನ್ನು ಅನೂರ್ಜಿತಗೊಳಿಸಿದ್ರು. ಆ ಕಾರಣಕ್ಕೋಸ್ಕರ ಎಪ್ಪತ್ತೈದರಿಂದ ಕೆಲವು ರಾಜ್ಯಗಳಲ್ಲಿ ಜಾರಿಯಲ್ಲಿದ್ದಂಥ ಒಳ ಮೀಸಲಾತಿ ಸುಪ್ರೀಂ ಕೋರ್ಟಿನ ಆದೇಶ, ಆ ಐದು ಜನರ ಪೀಠದ ಆದೇಶದ ಕಾರಣಕ್ಕೋಸ್ಕರ ರದ್ದಾಗಿತ್ತು. ಅದು ಆಂಧ್ರ ಪ್ರದೇಶದಲ್ಲೂ ಕೂಡ ರದ್ದಾಗಿತ್ತು. ಅಲ್ಲಿ ಚಂದ್ರಬಾಬು ನಾಯ್ಡು ಅವರ ಮುಖ್ಯಮಂತ್ರಿ ಸ್ಥಾ ಅವಕಾಶದಲ್ಲಿ ಒಳ ಮೀಸಲಾತಿ ಜಾರಿಗೊಳಿಸಿದ್ದನ್ನು ಕೂಡ ರದ್ದಾಗಿದ್ದನ್ನು ಮತ್ತು ಅದು ಇ ಬಿ ಚೆನ್ನಯ್ಯ ಅನ್ನೋಂಥ ಒಬ್ಬ ವ್ಯಕ್ತಿ ಆಂಧ್ರ ಪ್ರ ಹೈಕೋರ್ಟ್ಗೆ ರಿಟ್ ಹಾಕಿ ಪ್ರಶ್ನೆ ಮಾಡಿದ್ದಾಗ ಅದನ್ನು ಹೈಕೋರ್ಟು ಎತ್ತಿಡಿದ ಒಳ ಮೀಸಲಾತಿಯನ್ನು supreme court ವಜಾಗೊಳಿಸಿತ್ತು. ಆ ನಂತರ ಇತ್ತೀಚೆಗೆ ಅರುಣ್ ಮಿಶ್ರಾ ಅನ್ನೋಂಥ ಒಂದು ಜ ಐದು ಜನರ ಪೀಠ, ಸುಪ್ರೀಂ ಕೋರ್ಟಿನ ಐದು ಜನರ ಪೀಠ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಳ ಮೀಸಲಾತಿ ಕೊಡೋದಕ್ಕೆ ರಾಜ್ಯ ಸರ್ಕಾರಗಳಿಗೆ ಅವಕಾಶ ಇದೆ, ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯನ್ನು ಕೊಡಬಹುದು ಅನ್ನೋಂಥ ಒಂದು ಅಂಶವನ್ನು ಎತ್ತಿ ಹಿಡಿಯೋದ್ರ ಮುಖಾಂತರ ಯಾಕೆ ಕೊಡಬೇಕು ಅನ್ನೋದನ್ನು ಕೂಡ ಅವರು ಭಾಳ ಸ್ಪಷ್ಟವಾಗಿ ಕೋಟ್ ಮಾಡ್ತಾ ಬರ್ತಾ ಇದ್ದಾರೆ.